ರಾತ್ರಿ ಎರಡು ಮೂವತ್ತ್ ಮೂರರಲ್ಲಿ ಆಕ್ಸಿಡೆಂಟ್ ಆಗಿರುವಂತದ್ದು ನೋಡಿ. ಯಾವ ತರ ಆಕ್ಸಿಡೆಂಟ್ ಆಗಿದೆ ಅಂತಂದ್ರೆ, ರಸ್ತೆಲಿ ಲಾರಿ ಪಾಡಿಗೆ ಲಾರಿ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಇವರು ಅಡ್ಡ ರಸ್ತೆಯಿಂದ ಬಂದು ಬೈಕ್ ಅಲ್ಲಿ ಸೀದಾ ಹೋಗಿ ಲಾರಿ ಹೊಡ್ಕೊಂಡು ಸ್ಪಾಟ್ ಔಟ್ ಆಗಿರುವಂತ ದೃಶ್ಯನ ನೀವು ನೋಡ್ತಾ ಇದೀರಿ. ದಯವಿಟ್ಟು ಟೂ ವೀಲರ್ ಅಲ್ಲಿ ಓಡ್ಸಾಡೋರು ಹುಷಾರಾಗಿ ಓಡ್ಸಾಡ್ಬೇಕು. ಜೀವ ಒಂದು ಸೆಕೆಂಡ್ ಹೋಗ್ಬಿಡುತ್ತೆ, ಆದ್ರೆ ಆ ಜೀವ ಮರಳಿ ಮತ್ತೆ ಬರಲ್ಲ. ಅದಕ್ಕೋಸ್ಕರ ನಿಮ್ಮ ಫ್ಯಾಮಿಲಿ ಇರುತ್ತೆ, ನಿಮ್ಮ ನಂಬ್ಕೊಂಡಿರ್ತಾರೆ, ಅವ್ರನ್ನೆಲ್ಲ ನೀವು ಯೋಚನೆ ಮಾಡ್ಕೊಂಡ್ ಗಾಡಿ ಓಡಿಸ್ಬೇಕು. ಸುಮ್ನೆ ಏಕಾಏಕಿ ಗಾಡಿ ಕೊಟ್ಬಿಟ್ಟಿದ್ದಾರೆ, ಎಷ್ಟು ಸ್ಪೀಡ್ ಅಲ್ಲಿ ಹೋಗುತ್ತೋ ಅಷ್ಟು ಸ್ಪೀಡ್ ಅಲ್ಲಿ ಹೋಗ್ಬಿಟ್ರೆ ಅಷ್ಟೇ ಸ್ಪೀಡ್ ಆಗಿ ನಿಮ್ಮ ಪ್ರಾಣ ಕೂಡ ಹೋಗ್ಬಿಡುತ್ತೆ ನೋಡಿ. ಅದಕ್ಕೋಸ್ಕರ ದಯವಿಟ್ಟು ಇದನ್ನ ಆದಷ್ಟು ಶೇರ್ ಮಾಡಿ. ನೈಟ್ ಹೊತ್ತು ಒಂದು ಮಿನಿಮಮ್ ಟೈಮಿಂಗ್ಸ್ ಇರುತ್ತೆ, ಆ ಮಿನಿಮಮ್ ಟೈಮಿಂಗ್ಸ್ ಅಲ್ಲೇ ನೀವು ಮನೆಗೆ ಸೇರ್ಕೊಳ್ಳೋದು ಒಳ್ಳೇದು. ಆ ಟೈಮಿಂಗ್ಸ್ ಮುಗಿದ್ಮೇಲೆ ರ್ಯಾಶ್ ಆಗಿ ಓಡ್ಸಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನೋಡಿ, ಹೆಲ್ಮೆಟ್ ಕೂಡ ಹಾಕೊಂಡಿಲ್ಲ, ಇಷ್ಟು ಸ್ಪೀಡ್ ಅಲ್ಲಿ ಹೋಗ್ತೀರಾ. ಆಕ್ಸಿಡೆಂಟ್ ಆದಾಗ ಪ್ರಾಣನೇ ಹೋಗುತ್ತೆ ಅಂತ ಏನಿಲ್ಲ, ಕೈಕಾಲು ಮುರಿದೋಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಆದ್ರೆ ಸಫರ್ ಪಡೋದು ನಿಮ್ಮ ಫ್ಯಾಮಿಲಿನೇ. ಅದನ್ನ ಫಸ್ಟ್ ಮೈಂಡ್ ಅಲ್ಲಿ ಇಟ್ಕೋಬೇಕು. ದಯವಿಟ್ಟು ಆದಷ್ಟು ನಿಮ್ಮ ಫ್ರೆಂಡ್ಸ್ ರಿಲೇಷನ್ಗೆ ಈ ವಿಡಿಯೋ ಶೇರ್ ಮಾಡಿ. ಟೂ ವೀಲರ್ ನ ಆದಷ್ಟು ಸ್ಲೋ ಓಡಿಸ್ಲಿ.